ಬಹಳಷ್ಟು ಜನರು ಕೇಳುತ್ತಾರೆ, ನಾನು ಹೆಚ್ಚು ಹೂಡಿಕೆ ಮಾಡೋಕೆ ಆರ್ಥಿಕ ಶಕ್ತಿ ಇಲ್ಲ, ನನಗೆ ಬಡ್ಡಿ ಹೇಗೆ ಸಿಗತ್ತೆ? ಆದರೆ ನೀವು ಹತ್ತು ಸಾವಿರ ರೂಪೀಸ್ ಗಳಿಸುತ್ತಿದ್ದರೂ ನಿಮ್ಮ ಹಣ ನಿಮ್ಗೆ ದುಡಿಯೋದು ಹೇಗೆ ಅನ್ನೋದನ್ನು ನೀವು ತಪ್ಪಿಸುತ್ತಿದ್ದೀರಿ. ಉದಾಹರಣೆಗಾಗ್ಯೂ ನೀವು ಕೆಲಸ ಮಾಡ್ತಿದ್ದೀರಿ ಹನ್ನೆರಡು ಗಂಟೆ ಆರು ದಿನ, ಬಟ್ ನಿಮ್ಮ ಹಣ ನಿಮ್ಗೆ ಕೆಲಸ ಮಾಡೋದಿಲ್ಲ. ಇದು ನಿಮ್ಮ ಮೊದಲ ಸಮಸ್ಯೆ. ನೀವು ಬೇರೆಯವರ ಕನಸುಗಳನ್ನು ಪ್ರೀತಿಸುತ್ತೀರಾ ಅಥವಾ ನಿಮ್ಮದೇ ಕನಸುಗಳನ್ನು ಹೊಂದಿದ್ದೀರಾ? ಇಂದಿನಿಂದ ನಿಮ್ಮ ಹಣ ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ತೊಡಗಿಸಿಕೊಳ್ಳಿ. ಒಂದು ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್, ನಿಮ್ಮ ಹಣದಲ್ಲಿ ಮ್ಯಾಜಿಕ್. ಪ್ರತಿ ತಿಂಗಳು ಮೂರು ಸಾವಿರ. ನೀವು ಮೂರು ಸಾವಿರ ಸಿಸ್ಟಮ್ಯಾಟಿಕ್ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ರಾರಂಭಿಸಿದರೆ ಅದು ನಿಮಗೆ ಭವಿಷ್ಯದ ಆರ್ಥಿಕ ಭದ್ರತೆಗಾಗಿ ಸಹಾಯ ಮಾಡುತ್ತದೆ. ಎಸ್ಐಪಿಯು ಚಿಕ್ಕ ಮೊತ್ತವನ್ನು ಹೂಡಿಕೆ ಮಾಡುವ ಮೂಲಕ ದೊಡ್ಡ ಮೊತ್ತವನ್ನು ರಚಿಸುವ ಶಕ್ತಿ ಹೊಂದಿದೆ. ಉದಾಹರಣೆ, ನೀವು ಮೂರು ಸಾವಿರ ಅನ್ನು ಪ್ರತಿಯೊಂದು ತಿಂಗಳು ಎಸ್ಐಪಿ ಮೂಲಕ ಹತ್ತು ವರ್ಷಗಳ ಕಾಲ ಹೂಡಿಸಿದ್ದರೆ.